ವರ್ತೂರ್ ಹಾಗೂ ತನಿಷಾ ಅವರು ಮಾತಾಡಿರುವಂಥ ಆಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಅಂತಲೂ ಹೇಳ್ಬೋದು. ಹೌದು, ವರ್ತೂರ್ ಮತ್ತು ತನಿಷಾ ಒಳಗಡೆ ಬಿಗ್ ಬಾಸಲ್ಲಿದ್ದಾಗ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಆಗಿದ್ದರು. ಕೊನೆಯಲ್ಲಿ ನಂತರ ದಿನಗಳಲ್ಲಿ ಸ್ವಲ್ಪ ಜಗಳನೂ ಕೂಡ ಆಡ್ಕೊಂಡ್ರು ಅಂತಲೇ ಹೇಳ್ಬೋದು. ಹೌದು, ನಂತರ ದಿನಗಳಲ್ಲಿ ಜಗಳ ಆಡಿದ ನಂತರ ಮತ್ತೆ ಒಂದಾಗಿದ್ದು ಕೂಡ ಆಗಿದೆ. ತುಕಾಲಿ ಇಬ್ಬರನ್ನು ಸೇರಿಸಿ ಒಂದು ಕೂಡ ಮಾಡಿದ್ದ. ಇದೆಲ್ಲಾದ ನಂತರ ಹೊರಗಡೆ ಬಂದ ಮೇಲೆ ಕೂಡ ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು ಅಂತಲೇ ಹೇಳ್ಬೋದು. ಹೌದು, ಎಲ್ಲರಿಗಿಂತ ಫ್ರೆಂಡ್ಶಿಪ್ ಜಾಸ್ತಿ ಕಂಟಿನ್ಯೂ ಆಗಿದ್ದೆ ತನಿಷಾ ಮತ್ತು ವರ್ತೂರ್. ಎಲ್ಲರೂ ಅಂದುಕೊಂಡಿದ್ರು ಕಾರ್ತಿಕ್ ಮತ್ತು ಸಂಗೀತ ಹೊರಗೆ ಬಂದು ಸರಿ ಆಗ್ತಾರೆ ಅಂದರೆ ಅವರಿಬ್ಬರು ಕೂಡ ದ್ವೇಷಗಳೇ ಆಗ್ಬಿಟ್ರು. ಆದರೆ ಹೊರಗಡೆ ಬಂದ ಮೇಲೆ ಒಳ್ಳೆಯವರಾಗಿದ್ದೆ ಅಂದರೆ ಇವರಿಬ್ಬರೇ. ಹೌದು, ತನಿಷಾ ಮತ್ತು ವರ್ತೂರ್ ಇಬ್ಬರು ಕೂಡ ಒಂದಾದರು ಅಂತಲೇ ಹೇಳ್ಬೋದು. ಹಾಗೆ ಅವರ ಅಕ್ಕನ ಮಗನ ಸೀಮಾ ನಾಮಕರಣ ಕಾರ್ಯಕ್ರಮಕ್ಕೆ ಕೂಡ ಬರಮಾಡಲಾಗಿತ್ತು. ಅಲ್ಲಿ ವಿಶೇಷವಾದ ಒಂದು ಉಡುಗೊರೆಯನ್ನು ಕೂಡ, ಕಾಸ್ಟ್ಲಿ ಗಿಫ್ಟನ್ನು ಕೂಡ ತೆಗೆದುಕೊಂಡು ಬಂದು ತನಿಷಾ. ಇನ್ನು ತನಿಷಾ ಬಂದು ಹೋಗೋ ತನಕ ಕೂಡ ಅವರ ಕೈ ಹಿಡಿದು ಕರೆದುಕೊಂಡು ಹೋಗಿ ಕರೆದುಕೊಂಡು ಬಂದರು ಅಂತಲೇ ಹೇಳ್ಬೋದು. ಇನ್ನು ಅವ್ರ ನೆಂಟರ ಜೊತೆ ಎಲ್ಲರೂ ಕೂಡ ಪರಿಚಯ ಮಾಡಿಸಿದ್ರು, ಇಡೀ ಕುಟುಂಬವನ್ನು ಪರಿಚಯ ಮಾಡಿಸಿದ್ರು. ಇನ್ನು ಅವ್ರ ತಾಯಿ ಕಾಲಿಗೆ ಬಿದ್ದು ಆಶೀರ್ವಾದ ಕೂಡ ಪಡೆದುಕೊಂಡರು ತನಿಷಾ ಅವರು. ನೋಡಿ, ಈಗಲೇ ಅತ್ತೆ ಕಾಲಿಗೆ ಬಿದ್ದು ಆಶೀರ್ವಾದ ಕೂಡ ಪಡೆದುಕೊಳ್ತಿದ್ದಾರೆ ಅಂತ ಅಲ್ಲಿದ್ದಂಥ ಜನಗಳೆಲ್ಲ ಮಾತಾಡಿದರು. ಹೌದು, ಬಹುತೇಕ ತನಿಷಾ ಮತ್ತು ವರ್ತೂರ್ ರಿಯಲ್ ಲೈಫ್ನ ಕೂಡ ಈಗ ಒಂದಾಗ್ತಾರೆ ಅಂತ ಕೂಡ ಹೇಳ್ಬೋದು. ಸರಿ, ಇದನ್ನ ವಿಷಯನೆಲ್ಲ ಫೋನ್ ಕೂಡ ಮಾತಾಡಿಕೊಂಡಿದ್ದಾರೆ ಇಬ್ಬರು.